ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರವೀಂದ್ರನಾಥ್ ಅಂತ. ಇದು ಹಳ್ಳದ ರಂಗನಾಥ ಸ್ವಾಮಿ ಭಕ್ತ ಮಂಡಳಿ ಅಂತ ಒಂದಿದೆ. ಇದು ಟ್ರಸ್ಟು 95ನಲ್ಲಿ ರಿಜಿಸ್ಟ್ರೇಷನ್ ಆಯಿತು. ಇದು 50 ಇಯರ್ಸ್ ಅಂತ ಯಾಕೆ ಹಾಕಿದೆ ಅಂತ ಹೇಳಿದರೆ, 95 ಇಯರ್ಸಿನ ಮುಂಚೆ, ಅಂದರೆ 1995ಗಿನ ಮುಂಚೆ ನಾವು ನಮ್ಮ ಕೀರ್ತಿಶೇಷರಾದ ತಂದೆಯವರು ಶ್ಯಾಮರಾವ್ ಅವರು, ಸೊ ಇದೆಲ್ಲ 1974ರಿಂದ ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ ಈ ದೇವಸ್ಥಾನದ್ದು. ಹೀಗಾಗಿ 74ರಿಂದ 2025ಗೆ 51 ಇಯರ್ಸ್ ಆಗಬೇಕಾಗಿತ್ತು. ಆದರೆ 50 ಇಯರ್ಸ್ ಆಯಿತು. ಕಾರಣ ಏನು ಅಂತ ಹೇಳಿದರೆ, ಒಂದು ನಡಿಬಾರದ ಘಟನೆ ನಡೆದೋಯ್ತು 1998 ಒಳಗೆ. ಹೀಗಾಗಿ ಆ ವರ್ಷ ಏನೂ ಮಾಡಲಿಲ್ಲ. ಇನ್ನು ಮಾಡಿದ್ದು ಅಲ್ಲಿಂದ ಈಚೆಗೆ 2025 ಲೆಕ್ಕ ಹಾಕ್ಕೊಂಡ್ರೆ 25, 50 ವರ್ಷ ಆಗುತ್ತೆ. ಇವಾಗ ಏನಾಗಿದೆ, ಮುಂಚೆ ನೀರಿರಲಿಲ್ಲ. ಆ ನೀರು ಬಂದಾದಮೇಲೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಿಂದ ಇಲ್ಲಿಗೆ ಸ್ವಾಮಿಗಳನ್ನ ಕರೆಸ್ಕೊಂಡು, ಸುಯತೀಂದ್ರ ತೀರ್ಥರು ಅಂತ ಅವ್ರ ಹೆಸರು, ಅಲ್ಲಿಂದ ಶುರು ಮಾಡಿಕೊಂಡ್ವಿ. ಫ್ರೀಯಾಗಿ ಮ್ಯಾರೇಜ್ ಮಾಡ್ಕೊಂಡು, ಅದು ಹಿಂದಿನ ಹಿಂದಿನ ವರ್ಷಗಳಿಂದಲೇ ಇತ್ತು. ಆದರೆ ಯಾವ ಸ್ವಾಮಿಗಳನ್ನೂ ಕರೆಸ್ತಾ ಇರಲಿಲ್ಲ. ಕಾರಣ ಏನಂದರೆ, ಕುಡಿಯೋಕ್ಕೆ ನೀರಿರಲಿಲ್ಲ, ಮಲಗೋದಕ್ಕೆ ಕರೆಂಟ್ ಇರಲಿಲ್ಲ. ಇಲ್ಲಿ ಇಷ್ಟು ನೋವು ಇತ್ತು. ಈ ನೋವುಗಳ ಜೊತೆ ಒಳಗೆ ಏನು ಮಾಡಿದ್ವಿ, ಈ ಸುತ್ತಲೂ ಮುಳ್ಳುಗಳಿತ್ತು. ಹೀಗಾಗಿ ಯಾವ ಮಠದ ಸ್ವಾಮಿಗಳನ್ನು ಬೇರೆ ಯಾರೊಬ್ಬರನ್ನು ಕರೆಸ್ತಾ ಇರಲಿಲ್ಲ. ಸೊ ಈಗ 95ಯಿಂದ ಇದು ಹೀಗೆ ಬಿಟ್ಟರೆ ಆಗಲ್ಲ, ನೆಕ್ಸ್ಟ್ ಜನ್ರೇಷನರು ಕೂಡ ಇದು ಕಂಟಿನ್ಯೂ ಆಗಬೇಕು ಅಂತ ಯೋಚನೆ ಮಾಡಿ ನಾನು ತಮ್ಮಂದರು ಎಲ್ಲ ಸೇರಿ ಒಂದು ಟ್ರಸ್ಟ್ ಕ್ರಿಯೇಟ್ ಮಾಡಿದ್ವಿ. ಅದನ್ನು ಸಬ್ ರಿಜಿಸ್ಟ್ರಾರ್ ಮುಂದೆ ರಿಜಿಸ್ಟ್ರೇಷನ್ ಮಾಡಿ, ಇನ್ಕಮ್ ಟ್ಯಾಕ್ಸ್ ಒಳಗೆ ರಿಜಿಸ್ಟ್ರೇಷನ್ ಮಾಡಿಸಿ ಎಲ್ಲನೂ ಮಾಡಿ, ಇವತ್ತೇನಾಗಿದೆ, ಆ ಟ್ರಸ್ಟ್ ಸಪ್ರೇಟ್ ಇದೆ, ಅದರದ್ದೇ ಆದ ಒಂದು ಕಾರ್ಯವರ್ಗ ನಡ್ಕೊಂಡು ಹೋಗ್ತಾ ಇದೆ. ಈ ಒಂದು ಸರ್ತಿ ಏನಾಯಿತು ಅಂತ ಹೇಳಿದ್ರೆ, Bargur ಹತ್ರ ಬರ್ತಾ ಇದ್ದೆ, ಎರಡು ಫ್ಯಾಮಿಲಿ ಜಗಳಾಡ್ತಾ ಇದ್ರು. ಯಾಕೆ ಅಂತ ಕಾರ್ ನಿಲ್ಲಿಸ್ಬಿಟ್ಟು ನೋಡಿದೆ. ಅವ್ರು ಏನು ಮಾಡಿದ್ದಾರೆ, ಎಲ್ಲ ಮದುವೆಗೆ ಸಾಲ ಮಾಡ್ಕೊಂಡಿದ್ದಾರೆ, ಅವ್ರ ಮೇಲೆ ಇವ್ರು ತೀರಿಸ್ಲಿ, ಇವ್ರ ಮೇಲೆ ಅವ್ರು ತೀರಿಸ್ಲಿ ಅಂತ ಹೊಡೆದಾಟಿದ್ರು. ಯೋಚನೆ ಮಾಡಿದೆ, ದಾರಿ ಒಳಗೆ ಅಲ್ಲಿಂದ ಈ ದೇವಸ್ಥಾನಕ್ಕೆ ಬರ್ತಾನೆ ಬರ್ಗೂರಿಂದ, ನಾವೇ ಒಂದು ಯಾಕೆ ಪ್ರತಿ ವರ್ಷ ಮ್ಯಾರೇಜಸ್ ಮಾಡಬಾರದು ಅಂತ. ಮೊದಲನೇ ವರ್ಷ 2 3 ಆಯಿತು. ಅಲ್ಲಿಂದ ಆಮೇಲೆ 28, 30, 20, 25 ಇಷ್ಟ ಆಯಿತು. ಯಾರ್ದು ಈ ದೇವಸ್ಥಾನಕ್ಕೆ ಯಾವ ಯಾವ ಕಡೆಯಿಂದನೂ ಕಾಂಟ್ರಿಬ್ಯೂಷನ್ ಇಲ್ಲ, ನಾವು ಕೈಯಿಂದ ಹಾಕಿ ಮಾಡ್ತಾ ಇದ್ದಿದ್ದು. ಹೀಗಾಗಿ 25ಕ್ಕೆ ಅಂತ ರಿಸ್ಟ್ರಿಕ್ಟ್ ಮಾಡಿಕೊಂಡ್ವಿ. ಕರೋನಾ ಆದಮೇಲಿಂದ ಅದು ಕಡಿಮೆ ಆಗ್ತಾ ಇದೆ. ಈಗ ಲಾಸ್ಟ್ ಇಯರ್ ಬರೀ ಒಂದಾಯಿತು, ಅದರ ಹಿಂದಿನ ವರ್ಷ 2 ವರ್ಷ ಎರಡಾಯಿತು. ಈ ವರ್ಷ ಎಷ್ಟೇ ಪ್ರಯತ್ನ ಪಟ್ಟರು ಒಂದೂ ಆಗಲಿಲ್ಲ. ನೆಕ್ಸ್ಟ್ ಇಯರಿಂದ ಈ ಮದುವೆ ಫ್ರೀ ಮ್ಯಾರೇಜಸ್ ಏನಿದೆ ಅದನ್ನು ಸ್ಟಾಪ್ ಮಾಡಿಬಿಡೋಣ ಅಂತ ಇದ್ದೀವಿ. ಈ ವರ್ಷ ದೊಡ್ಡಣ್ಣ ಅವರು, ಫಿಲ್ಮ್ ಆ್ಯಕ್ಟರ್ ದೊಡ್ಡಣ್ಣ ಅವರು ಮತ್ತು ಅವ್ರ ಫ್ರೆಂಡು ರೇವಣ್ಣ ಸಿದ್ದೇಶ್ವರ ಅಂತ, ಸೊ ಅವರು ಫೇಮಸ್ ಅಡ್ವೊಕೇಟ್ ಇನ್ ಬ್ಯಾಂಗ್ಳೂರ್, ಅವರು ಇಬ್ಬರು ಇಲ್ಲಿಗೆ ಬರ್ತಾ ಇದ್ದಾರೆ. ಈ 50ನೇ ವರ್ಷದ ಸವಿ ನೆನಪಿಗಾಗಿ ಒಂದು ಶ್ರೀ ರಂಗಧಾಮ ಅಂತೇಳಿ ಒಂದು ಮ್ಯಾಗ್ಝೈನ್ ತರ್ತಾ ಇದ್ದೀವಿ. ಈ ಮ್ಯಾಗ್ಝೈನ್ ಒಳಗಡೆ ಅವರವ್ರ ಎಕ್ಸ್ಪೀರಿಯನ್ಸ್, ಯಾರ್ಯಾರು ಏನೇನು ಬರ್ತಿದೆ, ಏನೇನು ಎಕ್ಸ್ಪೀರಿಯನ್ಸ್ ಆಗಿದೆ ಈ ದೇವಸ್ಥಾನಕ್ಕೆ ಬಂದು, ಒಳ್ಳೇದಾಗಿದೆಯಾ ಕೆಟ್ಟದ್ದಾಗಿದೆಯಾ ಎಕ್ಸ್ಪೀರಿಯನ್ಸ್ ಸುಮಾರು ಜನ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಇನ್ನೂ ಒಂದು ಏನಾಗಿದೆ ಅಂದರೆ, ದೊಡ್ಡ ಬಾಣಗೆರೆ ಒಳಗೆ ಅದರ ಶಾಸನ ಇದೆ. ಆ ಶಾಸನ ಕೂಡ ಅದರೊಳಗೆ ಈ ಸರ್ತಿ ಇದರೊಳಗೆ ಹಾಕ್ತಾ ಇದ್ದೀವಿ. ಆಮೇಲೆ ಒಂದೊಂದು ಪೋರ್ಷನ್ ಒಳಗೆ ಈ ವರ್ಷ ಇದು ದೇವಸ್ಥಾನ ಹೇಗೆ ವರ್ಷ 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 ಡೆವಲಪ್ ಆಯಿತು, ಇಂಪ್ರೂವ್ ಆಯಿತು ಅಂತೇಳಿ ಅದನ್ನು ಮಾಡಿಕೊಂಡು ಮ್ಯಾಗ್ಝಿನ್ ತರ್ತಾ ಇದ್ದೀವಿ. ಈ ಸರ್ತಿ ಅಂದರೆ 18ನೇ ತಾರೀಕು ಭಾನುವಾರ ದೊಡ್ಡಣ್ಣ ಅವ್ರ ಕಡೆಯಿಂದ ರಿಲೀಸ್ ಆಗ್ತಾ ಇದೆ. ರಿಲೀಸ್ ಆಗ್ತದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಯಾರು ಅಂತ ಹೇಳಿದರೆ ಕೆ.ಆರ್. ಕಮಲೇಶ್ ಅಂತೇಳಿ IAS officer. ಅವರು ಸರ್ ಇದು 50ನೇ ವರ್ಷದ ಮಾಡೇ ಬಿಡೋಣ ಅಂತೇಳಿ ಎಲ್ಲ ಕಂಪ್ಲೀಟ್ ಮಾಡಿದರು. ಆದರೆ ಅನ್ಫಾರ್ಚುನೇಟ್ ಅವರು ಅಮೆರಿಕಾಗೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ, ವಾಪಸ್ ಬರೋಕ್ಕಾಗ್ತಾ ಇಲ್ಲ ಸದ್ಯಕ್ಕೆ. ಅವರು ಬರೋದೇ ಜುಲೈನೊಳಗೆ. ಬಟ್ ಈ ವರ್ಷ ಫಂಕ್ಷನ್ ಆಗೋಗ್ತಾ ಇದೆ. ಇಷ್ಟು ದೇವಸ್ಥಾನದ ಕೆಲಸ. ಇಲ್ಲಿ ಒಂದು ಒಂದು ಸುತ್ತಮುತ್ತವ್ರಿಗೆಲ್ಲ ಒಂದು ಒಳ್ಳೇದಾಗಲಿ, ಒಂದು ಇಂಗ್ಲೀಷ್ ಸ್ಕೂಲ್ ಮಾಡೋಣ ಅಂತ ಯೋಚನೆ ಮಾಡಿದೆ. ಆದರೆ ನನಗೆ ಜಾಗದ ತೊಂದರೆ ಆಗಿ ಆ ಸ್ಕೂಲ್ ಮಾಡೋಕ್ಕಾಗಲಿಲ್ಲ. ಇದಕ್ಕೂ ಜಾಗ ಇರಲಿಲ್ಲ. ದೇವಸ್ಥಾನ ಕಡೆಯಿಂದ ಯಾರ್ದೋ ಇದ್ದಿದ್ದನ್ನು ಪರ್ಚೇಸ್ ಮಾಡಿದ್ವಿ. ಎಲ್ಲ ಡೆವಲಪ್ ಆದಮೇಲೆ ಇವ್ರು ಬಂದರು, ಯಾರು ಮುಜರಾಯಿನವರು. ಮುಜರಾಯಿನವರು ಒಂದು ಬೋರ್ಡ್ ಹಾಕ್ಬಿಟ್ರು ಎದುರುಗಡೆ. ಸರಿ, ಆಮೇಲೆ ಅದನ್ನು ಕೋರ್ಟಿಗೆ ತೊಗೊಂಡೋಗಿ ವಿನ್ ಆದ್ವಿ. ಕೋರ್ಟ್ನಲ್ಲಿ ಒಂದು ಕಮಿಷನ್ ಅಪಾಯಿಂಟ್ ಮಾಡಿದರು, ನೀವು ಸ್ವಲ್ಪ ಮೊದಲು ಇದು ಮುಜರಾಯಿಗೆ ಬರುತ್ತಾ ಇಲ್ವೋ ಅಂತ. ಮುಜರಾಯಿ ಕೆಲವರು ಬರುತ್ತೆ ಅಂದರು, ಕೆಲವರು ಬರೋಲ್ಲ ಅಂದರು. ಇಲ್ಲಿ ಮುಂಚೆ ಏನಾಗಿತ್ತು ಅಂತ ಹೇಳಿದರೆ, ಈ ದೇವಸ್ಥಾನ ಓಪನ್ ಇತ್ತು, ಬಾಗಿಲಿರಲಿಲ್ಲ. ಉತ್ಸವ ಮೂರ್ತಿನ ತಗೊಂಡೋಗಿ ಬಾಣಗೆರೆನಲ್ಲಿರೋ ರಂಗಧಾಮ ದೇವಸ್ಥಾನದೊಳಗೆ ಇಟ್ಟುಬಿಟ್ಟು ಬರ್ತಾ ಇದ್ವಿ. ಫಂಕ್ಷನ್ ಶುರು ಆಗ್ಬೇಕಾ ಅಲ್ಲಿಂದ ತರ್ತಾ ಇದ್ವಿ. ಅದಕ್ಕೇನು ಮಾಡಿದರು, ಊರಿನವ್ರು ಕಾಮೆಂಟ್ ಮಾಡಿದರು, ಈ ಮುಖ್ಯ ಉತ್ಸವ ಮೂರ್ತಿನ ತಗೊಂಬಂದು ಅಲ್ಲಿಡೋದ್ರಿಂದ ಇದು ಕೂಡ ಮುಜರಾಯಿಗೆ ಸೇರಬೇಕು ಅಂತ ಇದು ಮಾಡಿದರು. ಅದೇನು ಮಾಡಿದ್ರು, ಹಾಕೋ ತನಕ ಸ್ವಲ್ಪ ಸುಮ್ಮನಿದ್ದೆ. ಇವ್ರ ಕಡೆಯಿಂದ, ತಹಸೀಲ್ದಾರ್ ಕಡೆಯಿಂದ ಬೆಂಗಳೂರಲ್ಲಿ ಚೀಫ್ ಕಮಿಷನರ್ ಆಫ್ ಮುಜರಾಯಿ ಅಪಾಯಿಂಟ್ ಮಾಡಿಕೊಂಡ್ರು. ಅವ್ರನ್ನ ಅಪಾಯಿಂಟ್ ಮಾಡಿ ನೋಡಿದರು. ಆರ್.ವಿ. ದೇಶಪಾಂಡೆ ಮಿನಿಸ್ಟ್ರ್ ಇನ್ವಾಲ್ವ್ ಆದರು. ಪೂರ್ತಿ ನೋಡಿದರು, ಸ್ಟಡಿ ಮಾಡಿದರು. ಸ್ಟಡಿ ಮಾಡಿದ್ದಾದ್ಮೇಲೆ ಅದನ್ನು ಇವ್ರಿಗೆ ಕಳಿಸಿದರು. ತುಮಕೂರು DC Sathyamurthy ಅಂತೇಳಿ ಅವರು ಇನ್ಸ್ಪೆಕ್ಷನ್ಗೆ ಇಲ್ಲಿಗೆ ಬಂದರು. ಅವತ್ತು ನಾನು ಬಂದಿದ್ದೆ. ಸುಮಾರು ಒಂದು 60-70 ಜನ ಇದ್ದರು ಇಲ್ಲಿ. ಅದಾದಮೇಲೆ ತಹಸೀಲ್ದಾರ್ಗೆ ಹೋಯ್ತು, ಒಂದು ಇನ್ವೆಸ್ಟಿಗೇಷನ್ ರಿಪೋರ್ಟ್ ಕೊಡಿ ಅಂತ. ತಹಸೀಲ್ದಾರ್ ರಿಪೋರ್ಟ್ ಮಾಡಿದರು, ಇದು ಪ್ರೈವೇಟ್ ಟ್ರಸ್ಟು, ಜಾಗ ಕೂಡ 1.5 ಎಕರೆ ಜಾಗ ಇದೆ, ಅದು ರವೀಂದ್ರನಾಥ್ ಹೆಸರಲ್ಲಿದೆ, ಅದು ಇದು ಯಾವ ಜಾಗ ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ. ಪ್ಲಸ್ ಅಲ್ಲಿ ಅರ್ಚಕರಿಗೆ ಸಂಬಳ ಕೊಡ್ತಾ ಇರೋದು ದೇವಸ್ಥಾನದವರು, ಕರೆಂಟ್ ಬಿಲ್ ಕಟ್ತಾ ಇರೋದು ಅವರು. ಹೀಗಾಗಿ ನಮ್ಮ ಕಡೆಯಿಂದ ತಸ್ದೀಕ್ ಅಂತ ಏನೂ ನಾವು ಕೊಡ್ತಾ ಇಲ್ಲ. ಹೀಗಾಗಿ ಈ ದೇವಸ್ಥಾನ ಇದಕ್ಕೆ ಸೇರಬೇಕು ಅಂತೇಳಿ ಮುಜರಾಯಿಗೆ ಸೇರಲ್ಲ ಅಂತೇಳಿ ಸರ್ಟಿಫಿಕೇಟ್ ಕೊಟ್ಟರು. ಈ ಸರ್ತಿ ಆ ಮ್ಯಾಗ್ಝೈನ್ ಒಳಗೆ ಆ ಸರ್ಟಿಫಿಕೇಟ್ ಕೂಡ ಅವರು ವ್ಯಾಲಿಡ್ ಸರ್ಟಿಫಿಕೇಟ್ ಕೊಟ್ಟು ಕೂಡ ಅದನ್ನು ಅದರೊಳಗೆ ಹಾಕ್ತಾ ಇದ್ದೀವಿ.